ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್, ಕಲ್ಕಟ್ಟೆ ಪುಸ್ತಕದ ಮನೆ, ಬೀರೂರು ಮಲ್ಲಿಗೆ ಬಳಗ, ಹರಿಓಂ ಬಿಲ್ಡರ್ ಸಹಯೋಗದೊಂದಿಗೆ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಅಕ್ಟೋಬರ್ ಐದರಂದು ನಾಡಿನ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ದಾಸವಾಣಿ ಝೇಂಕಾರ ಧ್ವನಿಯ ಶ್ರೀ ಶಂಕರ್ ಶಾನ್ಭೋಗ್ ಮತ್ತು ಅವರ ತಂಡದವರಿಂದ ಕಾವ್ಯ ಸಂಗೀತ ಸಂಜೆಯ ಪ್ರಯುಕ್ತ ಐವತ್ತೈದನೇ ಗಾನ ಮಲ್ಲಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದು ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ನ ಮಲ್ಲಿಗೆ ಸುಧೀರ್ ಅವರು ತಿಳಿಸಿದರು.
ಸಂಜೆ ನಾಲ್ಕೂವರೆಯಿಂದ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ Chikmagalur, ಕಲ್ಕಟ್ಟೆ ಪುಸ್ತಕದ ಮನೆ Chikmagalur, ಬೀರೂರು ಮಲ್ಲಿಗೆ ಬಳಗ ಹಾಗೂ ಹರಿಓಂ ಬಿಲ್ಡರ್ಸ್ Chikmagalur ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಗಾನಮಲ್ಲಿಗೆ ಐವತ್ತೈದನೇ ಕಾರ್ಯಕ್ರಮ ಕಾವ್ಯ ಸಂಗೀತ ಸಂಜೆ ಅಂತಕ್ಕಂಥ ವಿಶೇಷವಾಗಿ ಎಲ್ಲಾ ಪ್ರಕಾರದ ಗೀತೆಗಳು, ಜಾನಪದ ಗೀತೆ, ಭಾವಗೀತೆ, ಭಕ್ತಿಗೀತೆ, ವಚನಗಳು, ತತ್ವಪದಗಳು ಎಲ್ಲ ಸೇರಿದಂತ ಒಂದು ಗೀತಗಾಯನ ಕಾರ್ಯಕ್ರಮ ಹಾಗೂ ನಮ್ಮ ಬನ್ನಿ ಮೋಹನ್ ಕುಮಾರ್ ಅವರು ಮಲ್ಲಿಗೆ ಪುರಸ್ಕಾರ, ವಾರ್ಷಿಕ ಪುರಸ್ಕಾರ, ಅದು ವರ್ಷ ವರ್ಷಕ್ಕೊಂದ್ಸರಿ ನಾವು ಮಲ್ಲಿಗೆ ಪುರಸ್ಕಾರವನ್ನ ಒಬ್ಬೊಬ್ಬರಿಗೆ ಸಾಧಕರಿಗೆ ನಾವು ಕೊಡ್ತೀವಿ. ಆ ಮಲ್ಲಿಗೆ ಪುರಸ್ಕಾರವನ್ನ ಶ್ರೀ ಪಂಡಿತ್ ತುಕಾರಾಮ್ ರಾವ್ ರಂಗದೋಳ್, ಶಿವಮೊಗ್ಗ, ತುಂಬಾ ಒಳ್ಳೆ ಕಲಾವಿದರು, ಒಳ್ಳೆ ತಬಲಾ ವಾದಕರು, ಅವರಿಗೆ ಈ ಒಂದು ಪುರಸ್ಕಾರವನ್ನು ನಾವು ನೀಡ್ತಾ ಇದ್ದೇವೆ. ಸಂಜೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರ ತನಕ ದಾಸರ ಪದಗಳು ಬೀರೂರಿನ ಮಲ್ಲಿಗೆ ಬಳಗದ ಆ, ಸಹೋದರಿಯರು, ಅದೇ ರೀತಿಯಲ್ಲಿ ದಾಸ ವಿಠಲ ಯುವಭಜನಾ ಮಂಡಳಿ Chikmagalur ಇವರಿಂದ, ಆರಾಧನಾ ಸಂಗೀತ ಶಾಲೆ Chikmagalur, ವೀರಾಂಜನೇಯ ಭ- ಭಜನಾ ಮಂಡಳಿ ಕಡೂರು, ಈ ನಾಲ್ಕು ತಂಡಗಳ ಒಂದು ಭಜನಾ ತಂಡ ಸಂಜೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರ ತನಕ ನಡೆಯುತ್ತೆ.
ಸರ್ ಹೇಳಿ. ಗಾಡಿ ಬಂದಿದ್ದೀನಿ ನಾನು. ಗಾಡಿ ಕಾಸು ನಾನು.
ಐದು ಮೂವತ್ತರಿಂದ ಆರು ಗಂಟೆ ತನಕ ಇವರಿಗೆ ಒಂದು ಪಂಡ್ ಆ, ಪಂಡಿತ್ ತುಕಾರಾಮ್ ರಂಗದೋಳ್ರವರಿಗೆ ಆ ಏನು ಮಲ್ಲಿಗೆ ಪುರಸ್ಕಾರವನ್ನು ಕೊಡ್ತಾ ಇದೀವಿ, ಅದನ್ನು ಕೊಡ್ತೀವಿ.
ಕಾಸೆ. ಸರಿ,
ಅದರ ನಂತರದಲ್ಲಿ ಎರಡೂವರೆ ಗಂಟೆಗಳ ಕಾಲ ನಮ್ಮ ಶಂಕರ್ ಶಾನ್ಭೋಗ್ ಅಂತಕ್ಕಂಥ ದೊಡ್ಡ ಒಂದು ಗಾಯಕರು ಬೆಂಗಳೂರಿನಿಂದ ಆಗಮಿಸ್ತಾ ಇದ್ದಾರೆ, ಅವರು ಮತ್ತು ಅವರ ತಂಡ.
ಆಯ್ತು.
ಅವರಿಂದ ಈ ಒಂದು ಕಾವ್ಯ ಸಂಗೀತ ಸಂಜೆ ಅಂತಕ್ಕಂಥ ಕಾರ್ಯಕ್ರಮವನ್ನ ನಾವು ನಡೆಸ್ತಾ ಇದ್ದೀವಿ. ಭಾವಗೀತೆಗಳು ಆಗಲೇ ಹೇಳಿದಾಗೆ ಎಲ್ಲಾ ಪ್ರಕಾರದ ಗೀತೆಗಳನ್ನ ಒಳಗೊಂಡಂತ ಈ ಒಂದು ವಿಶೇಷವಾದ ಗೀತೆ. ಕೆಲವು ಕೆಲವು ಸರಿ ನಾವೆಲ್ಲ ಬರೀ ಭಾವಗೀತೆಗಳು ಮಾಡ್ತಾ ಇದ್ವಿ, ಇಲ್ಲ ಜಾನಪದ ಮಾಡ್ತಾ ಇದ್ವಿ, ಇಲ್ಲ ತತ್ವಗೀತೆ ಮಾಡ್ತಾ ಇದ್ವಿ. ಇದೇನಂದ್ರೆ ಎಲ್ಲಾ ಸೇರಿದಂತ ಒಂದು ಕಾರ್ಯಕ್ರಮ, ಎಲ್ಲಾ ಪ್ರಕಾರಗಳ ಗೀತೆಗಳು ಸೇರಿದಂತ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಹಾಗೂ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಜನಗಳು ಬರ್ತಕ್ಕಂಥ ಕೆಲವರೆಲ್ಲ ಬ- ಕೆಲವರೆಲ್ಲ ಈ ಒಂದು ಕಾರ್ಯಕ್ರಮ ಗೊತ್ತಿರೋದಿಲ್ಲ. ಅವರೆಲ್ಲರೂ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಚಾರ ಮಾಡಿ ಒಂದು ಒಳ್ಳೆ ಸಂಸ್ಕಾರ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ Chikmagalur ಇನ ಖ್ಯಾತ ಮಕ್ಕಳ ತಜ್ಞರು ಜೆ ಪಿ ಕೃಷ್ಣೇಗೌಡ, ಸಾ ಗಿರಿಜಾಶಂಕರ್ ಅವರು, ಹಿರಿಯ ಪತ್ರಕರ್ತರು doctor G C K Subraya, registrar Adichunchanagiri ಮಹಾವಿದ್ಯಾಲಯ ಇವರು, ಮಹೇಶ್ ಜೋಶಿ ಅವರು, ಅಧ್ಯಕ್ಷರು ಬ್ರಾ- ಬ್ರಾಹ್ಮಣ ಮಹಾಸಭಾ, ಡಾಕ್ಟರ್ ಸಿ ರಮೇಶ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಹಾಗೂ ವಿನಯ್ ಕುಮಾರ್ ಸಮಾಜ ಸೇವಕರು, ಅನಿಲ್ ಕುಮಾರ್ ಅವರು ಸಮಾಜ ಸೇವಕರು, ಹಾಗೆ ಮಲ್ಲಿಗೆ ಸುಧೀರ್ ಆದಂತಹ ನಾನು ಕೂಡ ಇರ್ತೀನಿ. ಆ, ಶ್ರೀಮತಿ ರೇಖಾ ನಾಗರಾಜ್ ಅವರು, ಶ್ರೀಮತಿ ಸ್ವರ್ಣ ಗುರುನಾಥ್, ಆ, ಬೀರೂರು ಮಲ್ಲಿಗೆ ಬಳಗ ಬೀರೂರು ಅಧ್ಯಕ್ಷರು, ಶ್ರೀಮತಿ ಅನಿತಾ ಪ್ರಭು ಸಮಾಜ ಸೇವಕರು, ಅವರು ಕೂಡ ಇರ್ತಾರೆ. ಕಾರ್ಯಕ್ರಮ ನಿರ್ಮಾಣವನ್ನ ಶ್ರೀಮತಿ ಮಂಜುಳಾ ಮಹೇಶ್ ಅವರು ಹಾಗೂ ಅಭಿ ಮಲ್ಲಿಗೆ ಅವರು ನಡೆಸ್ಕೊಡ್ತಾ ಇದ್ದಾರೆ. ದಯಮಾಡಿ ಮತ್ತೊಂದ್ಸರಿ ತಾವೆಲ್ಲ ಮಾಧ್ಯಮದವರು ಒಳ್ಳೆ ಸಂದೇಶವನ್ನು ಕಳಿಸ್ತೀರಿ ಎಲ್ಲರಿಗೂ. ಅದೇ ರೀತಿಯಲ್ಲಿ ಒಳ್ಳೆ ಸಂಸ್ಕಾರ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ ಇಡೀ ನಮ್ಮ Chikmagalur ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಇದರಲ್ಲಿ ಇರ್ತಕ್ಕಂಥ ಒಂದು ಒಳ್ಳೊಳ್ಳೆ ಏನು ವಿಚಾರಗಳಿದೆ, ಆ ವಿಚಾರಗಳನ್ನು ತಿಳ್ಕೋಬೇಕು ಅಂತ ಹೇಳ್ತಾ ಒಂದು ಕಾರ್ಯಕ್ರಮ ದಯಮಾಡಿ ಎಲ್ಲರೂ ಬರಬೇಕು. ಮತ್ತೊಂದ್ಸರಿ ನಮಸ್ಕಾರ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಂಜುಳಾ ಮಹೇಶ್, ಮೋಹನ್ ಕುಮಾರ್ ಉಪಸ್ಥಿತರಿದ್ದರು.